ವಾಸುದೇವ ಸ್ವತಂತ್ರವ ಸರೋಜಾಸನಾದ್ಯಮರಾಸುರರಿಗೀಯಲೋ ಸುಗರ್ಥವ ತೆಗೆದದರೊಳರ್ಥವ ಚತುರ್ಭಾಗ ಗೈಸಿಯೊಂದನು ಶತವಿಧತ್ವೇ ಪಂಚಶತಾಬ್ಜ ಜಗಷ್ಠ ಚತ್ವಾರಿಂಶದನಿಲನಿಗಿತ್ತು ವಾಣಿ ಭಾರತೀ ಗರ್ಧ.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ನಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಹನ್ನೊಂದು. ವಾಸುದೇವ ಸ್ವತಂತ್ರ ಸರೋಜಾಸನಾದ್ಯಮರ ಸುರಾರ್ಗೀಯ ಲೋಸುಗ ವರ್ಧನ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಪರಮಾತ್ಮನು ಬ್ರಹ್ಮಾದಿ ದೇವತೆಗಳಿಗೆ ಸರ್ವ ಸ್ವಾತಂತ್ರ್ಯ ವಿಭಾಗಿಸಿದ ಕ್ರಮವನ್ನು ತಿಳಿಸ್ತಾರೆ. ಮುಕ್ತಿಪ್ರದನಾದ ಶ್ರೀ ವಾಸುದೇವನಾಮಕ ಪರಮಾತ್ಮನು ತನ್ನ ಸ್ವಾತಂತ್ರ್ಯವನ್ನು ಕಮಲೋದ್ಭವರಾದ ಬ್ರಹ್ಮಾದಿ ತೃಣಾಂತ ಸಕಲ ಮುಕ್ತಿಯೋಗ್ಯ ಚೇತನರಿಗೂ, ಕಲ್ಯಾದಿ ಸಕಲ ಅಸುರವರ್ಗಕ್ಕೂ, ನಿತ್ಯ ಸಂಸಾರಿ ಜೀವರಿಗೂ ಕೊಡುವುದಕ್ಕಾಗಿ ಹಂಚಿ ವಿಭಾಗ ಮಾಡಿದ ಕ್ರಮವನ್ನು ತಿಳಿಸ್ತಾರೆ. ಅಪಾರವಾದ ಸ್ವಸ್ವರೂಪಗತ ಸ್ವಾತಂತ್ರ್ಯದಲ್ಲಿ ಒಂದು ಭಾಗವನ್ನು ತೆಗೆದು ಅದನ್ನು ಎರಡು ಸಮಭಾಗಗಳಾಗಿ ವಿಭಾಗಿಸಿದ. ಆಗ ಪ್ರತಿ ಅಂಶವೂ ಅರ್ಧ ಅರ್ಧ ಆಯಿತು. ಆ ಅರ್ಧ ಭಾಗದಲ್ಲಿ ಪುನಃ ಅರ್ಧಾಂಶ ಮಾಡಿದ. ಅಲ್ಲಿಗೆ ಕಾಲು ಕಾಲು ಭಾಗಗಳು ಆದವು. ಈ ಕಾಲು ಭಾಗವನ್ನು ಪುನಃ ನಾಲ್ಕು ಭಾಗಗಳಾಗಿ ವಿಭಾಗಿಸಿ ಅದರಲ್ಲಿ ಒಂದು ಭಾಗವನ್ನು ನೂರು ಭಾಗಗಳಲ್ಲಿ ಈ ರೀತಿ ಹಂಚಿದ. ಕಮಲೋದ್ಭವನಾದ ಬ್ರಹ್ಮದೇವರಲ್ಲಿ ಐವತ್ತೆರಡು ಭಾಗಗಳು, ಶ್ರೀ ವಾಯುದೇವರಲ್ಲಿ ನಲವತ್ತೆಂಟು ಭಾಗಗಳು, ಒಟ್ಟು ನೂರು ಭಾಗಗಳು. ವಾಗಾಭಿಮಾನಿಯಾದ ಸರಸ್ವತಿಯಲ್ಲಿ ಇಪ್ಪತ್ತಾರು ಭಾಗಗಳು, ಭಕ್ತ್ಯಾಭಿಮಾನಿಯಾದ ಭಾರತಿಯಲ್ಲಿ ಇಪ್ಪತ್ನಾಲ್ಕು ಭಾಗಗಳು, ಒಟ್ಟು ಐವತ್ತು ಭಾಗಗಳು. ಲೆಕ್ಕಾಚಾರ ಅಂದರೆ ದತ್ತ ಸ್ವಾತಂತ್ರ್ಯ ಸಂಧಿಯಲ್ಲಿ ನಾಲ್ಕುನೂರು ಭಾಗಗಳನ್ನು ತೆಗೆದು ಅಂತ ಹೇಳಿದೆ. ಇದನ್ನೇ ಒಂದು ಏಕಾಂಶ ಅಂತ ಇಲ್ಲಿ ಈ ಪದ್ಯದ ಅನ್ವಯದಿಂದ ಇಟ್ಕೊಂಡ್ರೆ ಆಗ ಒಂದರಲ್ಲಿ ಅರ್ಧ ಭಾಗ ಅಂದರೆ ನಾಲ್ಕುನೂರರಲ್ಲಿ ಅರ್ಧ ಎರಡು ನೂರು, ಪುನಃ ಎರಡು ನೂರರಲ್ಲಿ ಅರ್ಧ ಅಂತ ಪರಿಗಣಿಸಿದರೆ ನೂರು ಭಾಗ. ಆ ನೂರು ಭಾಗಗಳಲ್ಲಿ ಪುನಃ ನಾಲ್ಕು ಪ್ರಕಾರಗಳಾಗಿ ವಿಂಗಡಿಸಿದ. ಅವುಗಳ ಪೈಕಿ ಬ್ರಹ್ಮನಿಗೆ ಐವತ್ತೆರಡು ದ್ವಿಪಂಚಾಶತ, ವಾಯುವಿಗೆ ನಲವತ್ತೆಂಟು, ಅಷ್ಟಚತ್ವಾರಿಂಶತ, ಒಟ್ಟು ನೂರು ಭಾಗಗಳಾಯಿತು. ಅವಿಶಿಷ್ಟ ಭಾಗಗಳಲ್ಲಿ ಸರಸ್ವತಿಗೆ ಇಪ್ಪತ್ತಾರು ಅಂದರೆ ಐವತ್ತೆರಡರ ಅರ್ಧ, ಭಾರತಿಗೆ ಇಪ್ಪತ್ನಾಲ್ಕು ಅಂದರೆ ನಲವತ್ತೆಂಟರ ಅರ್ಧ, ಒಟ್ಟು ಐವತ್ತು ಎಂದು ಶ್ರೀ ಜಗನ್ನಾಥದಾಚಾರ್ಯರು ತಿಳಿಸುತ್ತಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.